ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಒಂದು ಕಪ್ ಚಿರೋಟಿ ರವೆ ಮತ್ತು ಮೂರು ಸ್ಪೂನಷ್ಟು ಮೈದಾ ಹಿಟ್ಟನ್ನ ತೊಗೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಇದನ್ನು ಮೊದಲಾಗಿ ಹೇಳ್ಬೇಕಂದ್ರೆ ಕರ್ಜಿಕಾಯಿ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೆ ಚಿರೋಟಿ ರವೆಯಿಂದ ಮಿಕ್ಸ್ ಮಾ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಮೈದಾ ಉಪಯೋಗಿಸೋದು ಬೇಡ ಅಂತ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಹಾಕ್ಕೊಂಡು ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಮೈದಾ ಹಸಿಟ್ಟು ಚಿರೋಟಿ ರವೆ ಜೊತೆ ನೀಟಾಗಿ ಮಿಕ್ಸ್ ಆಗಬೇಕು. ಸೊ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಬನ್ನಿ. ಒಂದೇ ಸಲ ನೀರು ಹಾಕ್ಕೊಟ್ಬಿಡಿ, ತೆಳು ಆಗಿಬಿಡುತ್ತೆ. ಸೊ ಹಾಗಾಗಿ ನಿಮಗೆ ಎಷ್ಟು ಬೇಕಷ್ಟು ನೀರು, ಎಷ್ಟೆಷ್ಟು ಸ್ವಲ್ಪ ಸ್ವಲ್ಪ ರಿಕ್ವೈರ್ಮೆಂಟ್ ಎಷ್ಟು ತೊಗೊಳುತ್ತೆ ಅಷ್ಟು ಹಾಕ್ಕೊಂಡು ಕಲ್ಸ್ಕೊತಾ ಬನ್ನಿ. ನೋಡಿ, ನಾನು ಇವಾಗ ನೀಟಾಗಿ ಅದನ್ನು ಹಾಕ್ಕೊಂಡು ಕಲ್ಸ್ಕೊಂಡಿದ್ದೀನಿ. ಎಷ್ಟು ಬೇಕಷ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲ್ಸ್ಕೊಂಡಿದ್ದೀನಿ. ಅದನ್ನು ಫುಲ್ ಚೆನ್ನಾಗಿ ನೀಟಾಗಿ ನಾದ್ಕೋಬೇಕು. ಎಲ್ಲ ಫುಲ್ ನೀಟಾಗಿ ಕಲಿಸ್ಕೊಂಡು ನೀಟಾಗಿ ಈ ಥರ ಎಲ್ಲ ಮಾಡಿಕೊಂಡು ನೀಟಾಗಿ ನಾದಿದ್ರೆ ಅದು ಮೈದಾ ಹಿಟ್ಟು ಜಾಸ್ತಿ ಉಪಯೋಗಿಸೋದೇ ಬೇಡ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನಾನು ಇವಾಗ ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಅದನ್ನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾದ್ಕೋಬೇಕು ಫ್ರೆಂಡ್, ಹೇಳ್ತಾ ಇದ್ದೀನಿ. ಚೆನ್ನಾಗಿ ನಾದ್ಕೊಂಡ್ರೆ ಕರ್ಜಿಕಾಯಿ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಚಿರೋಟಿ ರವೆ ಹಾಕಿರೋದ್ರಿಂದ ನಾವು ಜಾಸ್ತಿ ಮೈದಾ ಉಪಯೋಗಿಸ್ತಲ್ಲ, ಸೊ ಹೆಲ್ತ್ಗೂ ಒಳ್ಳೆಯದು. ಸೊ ನಿಮ್ಮ ಮನೇಲಿ ನೀವು ಇದೇ ಥರ ಟ್ರೈ ಮಾಡ್ಕೊಳ್ಳಿ. ನಾನು ಇವಾಗ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಆ ಥರ ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ ಹೆಂಗಾಗಿದೆ ಅಂತ ನೀವು ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿ ನೀಟಾಗಿ ಕಲಸಿದ್ದೀನಿ ಅಂತ. ಸೊ ಇದನ್ನು ಸ್ವಲ್ಪ ಹೊತ್ತು ನೀವು ಓವರ್ ನೈಟ್, ನೀವು ಬೆಳಗ್ಗೆ ಮಾಡ್ತೀನಿ ಅಂದರೆ ಸೊ ಅರ್ಧ ದಿನ ಮುಂಚಿತವಾಗಿ ಕಲಸಿಡಬೇಕು. ಯಾಕೆಂದರೆ ರವೆ ಆಗಿರೋದ್ರಿಂದ ಅದು ಫುಲ್ ಎಲ್ಲ ಕರಗಿ ಚೆನ್ನಾಗಿ ಮಿಕ್ ಬೈಂಡ್ ಆಗಬೇಕು. ಸೊ ಹಾಗಾಗಿ ನಾನು ಮಧ್ಯರಾತ್ರಿಯಲ್ಲೇ ಕಲಸಿಟ್ಕೊಂಡಿದ್ದೀನಿ. ಮತ್ತು ಕೊಬ್ಬರಿ ಮತ್ತು ಬೆಲ್ಲದ ತುರಿ, ನಾನು ಬೆಲ್ಲದ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಸಕ್ಕರೆ ಯೂಸ್ ಮಾಡ್ತಾಯಿಲ್ಲ ಫ್ರೆಂಡ್, ನೀವು ಬೆಲ್ಲದ ಕರ್ಜಿಕಾಯಿನೇ ಮಾಡ್ಕೊಳ್ಳಿ. ಬೆಲ್ಲ ಮತ್ತು ಕೊಬ್ಬರಿ ತುರಿನ ಎರಡೂ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ ಒಂದು ಅರ್ಧ ಬಟ್ಲು ತೊಗೊಂಡಿದ್ದೆ, ಬೆಲ್ಲ ಒಂದಷ್ಟು ಹಬ್ಬಕ್ಕೆ ಅಂತ ಹೇಳಿ ತೊಗೊಂಡಿದ್ದೀನಿ. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಇದೆಲ್ಲನೇ. ನಾನು ಇವಾಗ ಹುರುಗಡ್ಲೆ ಮತ್ತು ಏಲಕ್ಕಿನ ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಬೇಗ ಬೇಗ ವೀಡಿಯೋ ಮುಗಿಲಿ ಅಂತ ಹೇಳಿ ಸ್ವಲ್ಪನೇ ಅದನ್ನೆಲ್ಲ ಮಿಕ್ಸಿಲಿ ಹಾಕೋ ಗ್ರೈಂಡ್ ಮಾಡೋದೆಲ್ಲ ತೋರಿಸಿಲ್ಲ ಫ್ರೆಂಡ್, ಹಾಗೆ ಹೇಳ್ತಾ ಇದ್ದೀನಿ. ಸೊ ನೀವು ಇದೇ ಥರ ಮಾಡ್ಕೊಳ್ಳಿ. ನೋಡಿ ಇವಾಗ ನಾನು ರಾ ಮಧ್ಯರಾತ್ರಿಲಿ ಕಲಸಿಟ್ಟಿದ್ದು ಎರಡು ಗಂಟೆಯಲ್ಲಿ. ಇವಾಗ ಅದು ಇವಾಗ ಬೆಳಗಿನ ಜಾವ ಸಿಕ್ಸ್ ಓ ಕ್ಲಾಕ್ ಆಗಿದೆ. ನೀಟಾಗಿ ಎಲ್ಲ ಫುಲ್ ನೀಟಾಗಿ ಮೈದಾ ಹಿಟ್ಟು ಹೇಗಾಗಿರುತ್ತೋ ಹಾಗೆ ಆಗಿದೆ. ಇದನ್ನು ಒಂದು ಮಣೆ ಮೇಲೆ ಇಟ್ಕೊಂಡು ಇನ್ನೊಂದು ಸಲ ನೀಟಾಗಿ ಚೆಂದಾಗಿ ನಾದ್ಕೊತೀನಿ ಫ್ರೆಂಡ್. ನಾನು ಚೆನ್ನಾಗಿ ನೀಟಾಗಿ ನಾದೋದ್ರಿಂದ ಹಿಟ್ಟು ಸಾಫ್ಟ್ ಆಗುತ್ತೆ. ಸೊ ಹಾಗಾಗಿ ಹಾಗೆ ಮಾಡಿಕೊಂಡು ನಾನಿಲ್ಲಿ ಒತ್ತೋದಕ್ಕೆ ಯಾವುದೇ ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ತಾಯಿಲ್ಲ, ನಾನು ತುಪ್ಪದಲ್ಲೇ ಯೂಸ್ ಮಾಡ್ತೀನಿ. ಹಿಟ್ಟನ್ನು ಹತ್ತ ಒಂದು ಸ್ವಲ್ಪ ತೊಗೊಂಡು ಸಣ್ಣದಾಗಿ ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡ್ಕೊಂಡ ನಂತರ ಒಂದು ಸ್ವಲ್ಪ ಅಂದರೆ ಒಂದು ಫಿಂಗರ್ಸಲ್ಲಿ ಈ ಥರ ಡಿಪ್ ಮಾಡಿದರೆ ಸಾಕು, ಅಷ್ಟೇ ತುಪ್ಪ ಸಾಕು. ಅದನ್ನೇ ಇದು ಮಾಡಿಕೊಂಡು ನೀಟಾಗಿ ಉಂಡೆ ಮಾಡ್ಕೊಂಡಾದ್ಮೇಲೆ ಒತ್ಕೊಳ್ಳೋಕೆ ಇದಕ್ಕೆ ನಾನು ಸ್ಟಾರ್ಟ್ ಮಾಡ್ತೀನಿ. ಇದು ಯಾವುದೇ ಮೈದಾ ಹಿಟ್ಟು ಕೂಡ ಏನು ಯಾವ ಹಿಟ್ಟು ಬೇಡ. ಆಯಲ್ಗೆ ಹಾಕಿದಾಗ ಹಿಟ್ಟಿದ್ರೆ ಅದೇ ಥರ ಬ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಆಯ ಮ ಹಿಟ್ಟನ್ನು ಉಪಯೋಗಿಸ್ತಲ್ಲ, ತುಪ್ಪ ಹಾಕ್ಕೊಂಡು ಈ ಥರ ನೀಟಾಗಿ ಅದನ್ನು ಒತ್ಕೊತಾ ಇ ಒತ್ಕೊತಾ ಇದ್ದೀನಿ. ನೀವು ಇದೇ ಥರ ಮಾಡ್ಕೊಳ್ಳಿ. ತುಪ್ಪ ಹಾಕಿ ಈ ಥರ ಒತ್ಕೊಳ್ಳೋದ್ರಿಂದ ಎಣ್ಣೆಗೆ ಹಾಕಿದಾಗ ಅದು ಒಂಥರ ಡಸ್ಟ್ ಡಸ್ಟ್ ಥರ ಉದುರಿರುತ್ತಲ್ಲ, ಸೊ ಅದೆಲ್ಲ ಏನೂ ಇರಲ್ಲ. ನೋಡಿ, ಅದನ್ನು ಲಟ್ಟಿಸ್ಕೊಂಡು ನೀಟಾಗಿ ಹಿಟ್ಟನ್ನು ಇವಾಗ ಕರ್ಜಿಕಾಯಿ ಮಾಡುವಂಥ ಪ್ಲೇಟ್ ಪ್ಲಾಸ್ಟಿಕ್ದಿತ್ತು ಮಣೆ ಇತ್ತು, ಸೊ ಅದ್ರ ಮೇಲೆ ಹಾಕ್ಕೊತಾ ಇದ್ದೀನಿ. ಅದ್ರ ಮೇಲೆ ನೀಟಾಗಿ ಹಾಕ್ಕೊಂಡು ನಾವು ಫಿಲ್ ಮಾಡೋದಕ್ಕೆ ಏನು ಪ್ರಿಪೇರ್ ಮಾಡ್ಕೊಂಡಿದ್ವಿ ಕೊಬ್ಬರಿ, ಬೆಲ್ಲ, ಏಲಕ್ಕಿ ಪೌಡರ್ ಮತ್ತು ಹುರಿಗಡಲೆ ನಾನು ಇದನ್ನಿಷ್ಟನ್ನು ಹಾಕೋತಾ ಇದ್ದೀನಿ. ನೀವು ಬೇಕೆಂದರೆ ಗೋಡಂಬಿ, ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಅಂತ ಏನೇನು ಇರುತ್ತೆ ಸೊ ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಸೊ ಇರಲಿಲ್ಲ ನಾನು ಸೊ ಫ್ರೆಂಡ್, ಅದಕ್ಕೆ ನಾನು ಈ ಥರನೇ ಹಾಕ್ಕೊಂಡು ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ. ನನ್ಗೆ ಹಬ್ಬದ ಪ್ರಯುಕ್ತ ಮಾಡ್ತಾರಿಂದ ಬೇಗ ಬೇಗ ಮಾಡಬೇಕಿತ್ತು. ಸೊ ಹಾಗಾಗಿ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಮಾಡ್ಕೊತಾ ಇದ್ದೆ. ನೋಡಿ, ಈ ಥರ ಸೈಡಲ್ಲಿರೋದೆಲ್ಲನ ತೆಗೆದು ನೀಟಾಗಿ ಸೈ ಪ್ರೆಸ್ ಮಾಡಬೇಕು. ಮುಂದೆಗಡೆ ಫ್ರಂಟ್ ಏನಿರುತ್ತೆ ಅದನ್ನು ಪ್ರೆಸ್ ಮಾಡೋದೇ ಹೋದರೆ ಅದು ಬಿಟ್ಟೋಗ್ಬಿಡುತ್ತೆ ಫ್ರೆಂಡ್. ಅದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದು ಪ್ರೆಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಅಲ್ಲಿ ಮ ಸೆಂಟರಲ್ಲಿ ಏನಿತ್ತು ಅದು ಆ ಥರ ಓಪನ್ ಆಗಿಬಿಡ್ತು. ಸೊ ಇದು ಯಾಕೋ ಸರಿ ಹೋಗ್ತಾ ಇಲ್ಲ ಅಂತೇಳಿ ಎಣ್ಣೆಗೆ ಹಾಕ್ದಾಗ ಏನಾಗ್ಬಿಡುತ್ತೆ, ಅದೆಲ್ಲ ಆಚೆ ಬಂದ್ಬಿಡುತ್ತೆ. ಸೊ ಅದಕ್ಕೆ ನಾನು ನೋಡಿ ಒತ್ತಿಟ್ಕೊಂಡಿದ್ದೆ. ಸೊ ಅದನ್ನು ಕೈಯಲ್ಲಿ ನಾವು ಮುರಿತೀವಲ್ಲ, ಕರ್ಜಿಕಾಯಿ ಕೈಯಲ್ಲೇ ಮುರಿಯೋದು ಹೇಗೆ ಅಂತ ನಾನು ನೀವೇ ತೋರಿಸ್ತೀನಿ. ನೋಡಿ, ಅದು ನಾವೇನು ಹೂರ್ಣ ಇಟ್ಕೊಂಡಿದ್ವಿ ಕರ್ಜಿಕಾಯಿ ಮ ಫಿಲ್ ಒಳಗಡೆ ಹಾಕೋದಕ್ಕೆ, ಅದನ್ನು ಹಾಕೋ ಮಧ್ಯದಲ್ಲಿ ಸೆಂಟ್ರಲ್ಲಿ ಸ್ವಲ್ಪ ಈ ಕಡೆ ಜಾಗ ಬಿಟ್ಕೊಂಡು ಹಾಕೋಬೇಕು. ಆ ಕಡೆಯಿಂದ ನಾವು ಈ ಕಡೆಗೆ ಫೋಲ್ಡ್ ಮಾಡಬೇಕು. ನೋಡಿ, ಆ ಥರ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಸೈಡಲ್ಲೆಲ್ಲ ಕೂರ್ಸ್ಕೊ ಕೂರಿಸ್ಕೋಬೇಕು. ಅದು ಹಿಟ್ಟು ಒತ್ತಿರೋ ಅಂಥ ಏನು ರೌಂಡ್ ಶೇಪಲ್ಲಿ ಒತ್ತಿರೋ ಅಂಥದ್ದು ಏನಿದೆ ಅದನ್ನು ಅದ್ರ ಮೇಲೆ ನಾವು ಒಂದು ಸ್ವ ಫಿಂಗರ್ಸಲ್ಲಿ ತುಪ್ಪ ತೊಗೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಆ ಥರ ನಾನು ಮುರ್ಕೊತಾ ಬರ್ತಾಯಿದ್ದೀನಿ. ಇದನ್ನೇ ನಾವು ಕರ್ಜಿಕಾಯಿ ಮುರಿಯೋದು ಅಂತ ಹೇಳ್ತೀವಿ. ನೀವೇನಂತೀರ ಅಂತ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ಸೊ ಪ್ಲೀಸ್ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನೀಟಾಗಿ ನಾನು ಒಂದು ಕಡೆಯಿಂದ ಆ ಥರ ಮುರ್ಕೊತಾ ಬಂದೆ. ಇದಕ್ಕೆ ಎಣ್ಣೆಗೆ ಹಾಕಿದ್ರು ಬಿಟ್ಟೋಗಲ್ಲ, ಏನು ಹಾಕಿದ್ರು ಬಿಟ್ಟೋಗಲ್ಲ. ಎಷ್ಟು ಚೆನ್ನಾಗಿ ಇರುತ್ತೆ ಅಂತ ನೋಡಿ ನಿಮಗೇನೆ ಗೊತ್ತಾಗುತ್ತೆ. ನೀವು ನಿಮ್ಮ ಮನೇಲಿ ಇದೇ ಥರ ಮಾಡ್ಕೊಳ್ಳಿ. ಕರ್ಜಿಕಾಯಿ ಮುರಿಯೋದಿಲ್ಲ ಅಂತ ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು Sushma Santosh Mandya YouTube channel. So please ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಹೇಳೋದಿತ್ತಂದರೆ ಸೊ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಬೇಗ ಬೇಗ ವಿಡಿಯೋ ಮಾಡ್ಕೊಬೇಕಿತ್ತು, ಸೊ ಹಾಗಾಗಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ ಅಷ್ಟೇ. ನೋಡಿ ಎಷ್ಟು ನೀಟಾಗಿ ರೆಡಿ ಆಯಿತು ಅಂತ. ಇದು ನಿಮಗೆ ಆಯಲ್ ಹಾಕಿದ್ರಿಗೂ ಅದೇನು ಬಿಟ್ಟೋಗಲ್ಲ. ಈ ಕರ್ಜಿಕಾಯಲ್ಲೆಲ್ಲ ಮುರಿದ್ರೆ ಸೈಡಲ್ಲೆಲ್ಲ ತೆಗಿಬೇಕು, ಸೆಂಟ್ರಲ್ಲೆಲ್ಲ ಸ್ವಲ್ಪ ಪ್ರೆಸ್ ಮಾಡಿಬಿಟ್ರೆ ಓಪನ್ ಆಗಿಬಿಡುತ್ತೆ. ನೋಡಿ ಹೇಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಇದೇ ಥರ ಮಾಡ್ಕೊಳ್ಳಿ. ನಾನು ರವೆ ಹಾಕಿ ಮಾಡೋದು, ಚಿರೋಟಿ ರವೆ, ಮೈದಾ ಜಾಸ್ತಿ ಹಾಕಿಲ್ಲ. ನೋಡಿ, ಅದು ಚಕ್ಲಿ ಮತ್ತು ನಿಪ್ಪಟ್ಟೆಲ್ಲ ಕರ್ದಿದ್ನಲ್ಲ, ಸೊ ಅದು ಅದರೊಳಗಡೆನೆ ಹಾಕ್ಕೊತಾ ಇದ್ದೀನಿ. ಎಲ್ಲ ನೀಟಾಗಿ ಒತ್ತಿಟ್ಕೊಂಡಿದ್ದಲ್ಲ, ಸೊ ನೋಡಿ ಅದನ್ನೆಲ್ಲ ನೀಟಾಗಿ ಎಣ್ಣೆ ಒಳಗಡೆ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಚಿರೋಟಿ ರವೆ ಹಾಕಿರೋದ್ರಿಂದ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಇವಾಗ ನೋಡಿ ಒಂದು ಸೈಡ್ ಬೇಯಿಸಾದ್ಮೇಲೆ ನೀವೇನು ಮಾಡಬೇಕು, ಮತ್ತೆ ಅದನ್ನು ಈ ಥರ ಉಲ್ಟಾ ಮಾಡಿಕೊಂಡು ಎರಡೂ ಸೈಡು ಬೇಯಿಸ್ಕೋಬೇಕು. ಎರಡೂ ಸೈಡು ಬೇಯಿಸ್ಕೊಂಡಾಯ್ತು ಆಯಿತಾ, ಗೋಲ್ಡ್ ಕಲರ್ ಬರ್ತಾ ಇರುತ್ತೆ. ನೋಡಿ, ಅದು ಗೋಲ್ಡ್ ಕಲರ್ಗೆ ಇವಾಗಲೇ ಅದು ಬಂದಿದೆ. ನಾನು ಸ ಸ್ವಲ್ಪ ಏನೇ ಈ ಥರ ತಿಂಡಿ ಕರಿಯೋದಿದ್ರು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊತೀನಿ. ಜಾಸ್ತಿ ಬೆಂದರೆ ಒಳಗಡೆ ಎಲ್ಲ ಉರಿಲಿ ಬೆಂದೋದ್ರೆ ಅದು ಟೇಸ್ಟ್ ಇರೋಲ್ಲ. ಸೊ ಹಾಗಾಗಿ ನಾನು ಏನೇ ತಿಂಡಿ ಮಾಡಿದ್ರು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊತೀನಿ ಫ್ರೆಂಡ್. ನೋಡಿ, ನಿಜವಾಗ್ಲೂ ಈ ರೆಸಿಪಿ ತುಂಬ ಚೆನ್ನಾಗಿದೆ. ನಿಮ್ಮ ಮನೇಲಿ ನೀವು ಈ ಥರ ಇದೇ ಥರ ಮಾಡಿ. ನಿಮಗೆ ಈ ಥರ ಏನಪ್ಪ ಅಂತ ಅನ್ಸ್ ವಿಡಿಯೋ ಮಾಡಬೇಕಿದ್ರೆ ನಾನು ಒಂದೇ ಒಬ್ಬಳೇ ವಿಡಿಯೋ ಮಾಡಿರೋದ್ರಿಂದ ಸ್ವಲ್ಪ ಆ ಥರ ಅನ್ನಿಸ್ತಾ ಇದೆ. ನೋಡಿ, ನಿಮ್ಮ ಮನೇಲೂ ನೀವು ಇದೇ ಥರ ಮಾಡಿ, ತುಂಬ ಚೆನ್ನಾಗಿದೆ ಫ್ರೆಂಡ್. ಕರ್ಜಿಕಾಯಿ ಚಿರೋಟಿ ರವೆ ಮತ್ತು ಬೆಲ್ಲದಿಂದ ಮಾಡಿರೋದು ತುಂಬ ಟೇಸ್ಟ್ ರುಚಿಯಾಗಿರುತ್ತೆ. ನೋಡಿ ಹೇಗಿರುತ್ತೆ ಅಂತ ನೀವು ನೋಡಿ. ಮುರಿದ ತಕ್ಷಣ ಅದು ಕಟಕ್ ಅಂತ ಸೌಂಡ್ ಬರ್ತಾಯಿತ್ತು, ಅಷ್ಟು ಕ್ರಿಸ್ಪಿಯಾಗಿತ್ತು. ಸೊ ನೋಡಿ, ಒಳಗಡೆ ಎಲ್ಲ ಫುಲ್ ಜ್ಯೂಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಬೆಲ್ಲದಲ್ಲಿ ಮಾಡಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಚಿರೋಟಿ ರವೆ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಇದು Sushma Santosh Mandya YouTube channel. So please ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ವಿಡಿಯೋದಕ್ಕಾಗಿ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಧನ್ಯವಾದ.